ಎಲ್ಲು ನಿಮ್ಮ
ಎಲ್ಲೇ ರೊಕ್ಕ ಕೇಳಕ್ಕೆ ಹೋಗ್ಯಾರ.
vedio ಮಾಡಾಕುಂತೀರನ?
ಇಲ್ಲ ರೀ.
ಅಲ್ಲ, vedio ಮಾಡಾಕುಂತೀರ, ಮಾಡ್ರಿ, ಅದು ಏನಿಲ್ಲ ರೀ.
ಎದಕ್ಕೆ ರೀ vedio?
ನೀವು ಮಾಡಾಕುಂತೀರಲ್ರಿ.
ಹಾಂ, ನಿಮ್ದು vedio ಮಾಡಿ ಏನು ಮಾಡೋದು?
ಅಲ್ರಿ ಅಂತ. ಸರ, ಕೊಂಡಿ ಕಪ್ದಾಗ ಅದನ್ರಿ, ಕೊಂಡಿ ಕಪ್ದಾಗ ರೀ. ಹಲೋ ಸರ, ಆಗಲೇ ಹಚ್ಚಿದ್ನಲ್ಲ ರೀ, ಕೊಂಡಿ ಕಪ್ದಾಗ ಅದಾನ್ರಿ. ಅವ್ರು ಎರಡು ಅಕೌಂಟ್ ಅದಾವ್ರಿ ಇಲ್ಲಿ. ಒಬ್ರದ್ದು ಅದ ಅವ್ರ ಯಜಮಾನ್ ತೀರ್ಕೊಂಡ್ರಲ್ಲ ಅವ್ರದ್ದು ರೀ. ಇನ್ನೊಬ್ರದ್ದು ಅಜ್ಜ ಅವ್ರು ಬ್ಯಾಂಕಿಗೆ ಹೋಗ್ರ ಮಟ್ಟ ತಡ್ರಿ ಅಂತಂತಾರೆ ಅವರು. ಕೊಟ್ಟನ್ರಿ ಟೈಮ್, ಸಾಯಂಕಾಲ ಮಟ್ಟ ತಡ್ರಿ, ಸಾಯಂಕಾಲ ಹಾಕಿಸ್ತೇವೆ ಅಂತಾರೆ. ಅವ್ರು ಸಾಯಂಕಾಲ ಮಟ್ಟ ಅಲ್ಲಿ ಕರ್ಕೊಂಡು ಹೋಗೋರು ಯಾರಿಲ್ಲ ಅಂತ ಅವ್ರಿಗೆ ಗೊತ್ತಾಗಲ್ಲ ರೀ ಬ್ಯಾಂಕ್ನಾಗ. ಹಾಂ, ಅದನ್ನೇ ಹೇಳಕ್ಕೆ ರೀ. ಜಮಾ ಟೈಮ್ ಕೊಟ್ಟಾನ ಸರ್, ಅವ್ರಿಗೆ ಟೈಮ್ ಕೊಟ್ಟಾನ ರೀ. ಜಮಾ ಮಾಡ್ರಿ ಅಂತೇಳಿ ಅವರು ಸಾಯಂಕಾಲ ಮಟ್ಟ ಹಾಕಿಸ್ತೇವೆ ಅಂತ ಹೇಳ್ತಾರೆ. ಇಲ್ಲೇ ಕುಂತ 2 ತಾಸು ಆತು ನೋಡಿ ಸರ್. ಸುಮಾರು ಎಲ್ಲಿ ಹೋದ್ರಿ? ಬರ್ರಿ.
ರೊಕ್ಕಕ್ಕೆ ಅಡ್ಡಾಡತ್ತಾರ.
ಅದೇ ಸರ್ ಮಾತಾಡ್ತಾರೆ.
ನಮ್ಮ ಕೂಡಿ ಏನು ಮಾತಾಡ್ತಾರೆ ಬಿಡ್ರಿ.
ಅಲ್ರಿ, ಹೇಳ್ರಿ ಅವ್ರಿಗೆ. ಮತ್ತೆ ಇಲ್ಲಿ ಇಟ್ಟರೆ ಕುಂತ ಬೇಕಲ್ರಿ ನಾವು.
ಹಲೋ, ಹಾಂ ಹೇಳ್ರಿ. ಅದ ರೊಕ್ಕ ಈ ಅಡ್ಜಸ್ಟ್ ಆಗವಲ್ದು ರೀ, ಅದಕ್ಕೆ ಸಂಜೆ ಮುಂದೆ ಇದು.
ಅಲ್ರಿ, ತಿಂಗ್ಳಾನ್ಗಟ್ಲೆ ಕೊಟ್ಟಿರಿ. ಹ್ಞೂ ರೀ ಸರ, ಒಂದು ಅವು ನಿಮ್ಮದು ಒಬ್ರದ್ದು ಅಲ್ರಿ, ಭಾಳ ಅದಾವೆ ರೀ, ಅದಕ್ಕೆ ಹೇಳಿದ್ದು. ಹ್ಞೂ, ಸ್ವಲ್ಪ ತಡಿ ಅಂತ ಹೇಳಿರಿ. ಯೋ ರೀ, ಏನು ರೀ, ಏನು ರೀ? ಅಲ್ರಿ, ಒಂದು ಸ್ವಲ್ಪ ಟೈಮ್ ಕೊಡಿರಿ ಅಂತ ಹೇಳಿದ್ರಿ. ಹೌದು ರೀ, ಅವರು ಹೆಣ್ಮಕ್ಳು ಅಷ್ಟೇ ಇದ್ರು, ನಾ ಇದ್ದಿದ್ದಿಲ್ಲ. ಹ್ಞೂ, ಅಣ್ಣಿಗೇರಿಗೆ ಹೋಗಿ ಬರ್ಬೇಕು ರೀ. ಹ್ಞೂ, ಹೋಗ್ಯಾರ ತಗೋರಿ, ರೊಕ್ಕಕ್ಕೆ ಹೋಗ್ಯಾರ, ಬಂದ್ರೆ ಇದು ಮಾಡಿ.
ಪ್ರದೀಪ.
ಹ್ಞೂ.
ನಾವೊಬ್ರು ನಡೀತೈತ್ರಪ್ಪ. ನಮ್ಮ ನಮ್ಮ ಮ್ಯಾಲೆ ಮಾಡ್ಬೇಕು ಹೇಳ್ಬೇಕು ನಾವು ಆರ ನಡಿತೈತ್ರಿ. ನಮ್ಮ ಕೈಯಾಗ ಐತೆ ಅಂದ್ರೆ ಬಿಟ್ಟು ಹೋಗಿ ಇಬ್ರಾರ ಅದ್ರಾಗ ಬರೀ ಮಾರ್ಚ್ ಅಂದಲ್ರಿ.
ಅಲ್ಲ, ಇಲ್ಲಿವರೆಗೆ ಏನ್ರ ಇದಾಗ್ಯಾವನ್ರಿ ಯಾವಾರ?
ಏನು ರೀ?
ಇಲ್ಲಿವರೆಗೆ ಯಾವಾರ ನಿಲ್ ಮಾಡ್ಯಾವನ?
ಇಲ್ಲ ಅಲ್ರಿ, ಲೇಟ ಲೇಟಾಗಿ ಕಟ್ಟ್ಯಾರ ಅಮ್ಮಾರ. ಇವ್ರದ್ದು ಇಲ್ಲ ಆಗಿದೆ, ಲೇಟ ಲೇಟಾಗಿ ತಿಂಗಳ ಲೇಟ ಲೇಟಾಗಿ ಕಟ್ಟ್ಯಾರ ಅವ್ರು. ಆದರೂ ಅವ್ರು ಇದು ಐತೆ ಅನ್ನೋದಕ್ಕೆ ಟೈಮ್ ಕೊಟ್ಟು ಕೊಟ್ಟು ಕಟ್ಟಿಸ್ಕೊಂಡಿದ್ದಾರೆ.
ಹೆಚ್ಚು ಕಡಿಮೆ ಆಗುತ್ತಪ್ಪ, ಟೈಮ್ ಸರಿ ಯಾವುದು ಆಗುದಿಲ್ಲ.
ಹಂಗೆ ಇರುವುದಿಲ್ಲಮ್ಮ, ಹಂಗೆ
ಹಂಗಿರುದಿಲ್ಲ ಅಂದ್ರೆ ನಮ್ಮ ಕೈಯಾಗ ರೊಕ್ಕ ಹುಟ್ಟುತ್ಬೇಕಲ್ಲ.
ಹಂಗೆ ಅಲ್ರಿ, ತಾಸು ಹೆಚ್ಚು ಕಮ್ಮಿ ಆಗತ್ತೆ ರೀ. ಸಾಯಂಕಾಲ ಮಟ್ಟ ಕುಂತು ಕಟ್ಟಿಸ್ಕೊಂಡು ಹೋಗೇನಿಲ್ಲ ಅಮ್ಮ, ಇಲ್ಲೇ ಕುಂತು ಹೋಗೇನಿಲ್ಲ ರೀ. ನೀವು ನೋಡ್ರಿ, ನೀವು ಇದ್ರಂದ್ರೆ ಹೋದ್ರೆ ಯಾರೇ ಯಾರ ಕಡೆ ಇದಿರಲ್ಲಮ್ಮ, ಒಂದು ತಾಸು 2 ತಾಸು ಹೆಚ್ಚು ಕಮ್ಮಿ ಮಧ್ಯಾಹ್ನ ಕುಂತ್ರೆ
ನಾವು ಹುಟ್ಟಬೇಕಲ್ಲ.
ಉಳ್ದವ್ರು ತಡ್ಕೊಂತಾರ್ರಿಪ್ಪ, ನಿಮ್ದು ಹೆಚ್ಚಿಂದ ಐತೆ ಬಿಡ್ರಿ.
ಏ ಬ್ಯಾಂಕಲ್ಲಿ ಕರ್ಸರೈತಿ, ನಾವು ಮಾಡಕ್ಕೆ ಹಂಗೆ ಇದಾವೆ ಮ್ಯಾಲಿನ ಮ್ಯಾಲೆ ಹಂಗೆ
ಅಲ್ಲ, ಹೇಳಿದ್ರೆ ಒಂದು ಸ್ವಲ್ಪ ತಡ್ಕೊಂತಾರೆ, ಒಂದು ದಿನ 2 ದಿನ.
ಹಿಂಗೆ ಫೋನ್ಪೇ ಮಾಡಂದ್ರೆ ಮಾಡಿದ್ರೆ ಸಂಜೆ ನೈಟ್ ಕುಂತಾರೆ.
ಅಲ್ಲಲ್ರಿ, ನಾವು ಹೇಳ್ತೇವೆ. ಹ್ಞೂ, ಅದೇ ರೀ.
ಈಗ ಆ ಹುಡುಗ ಬಂದಿತ್ತಲ್ಲ ಆಗಲೇ, ಆ ಹುಡುಗ ಮಾಡ್ತತೆ ಹಾಕ್ತತೆ.
ಏನು ಇದ್ರೆ ಕಟ್ಟೋದಿಲ್ಲ ರೀ, ಕಟ್ಟೇ ಕಟ್ತಾರೆ.
ನೀವೇ ಹಿಂಗೆ ಸರ್ ಅಂದ್ರೆ ಹೋದ್ರಪ್ಪ.
ಹೋಗಿರಿ ಅಲ್ಲಿ ಹೊಂಟ್ರಿಯಾ?
ಇಲ್ಲ, ಒಂದು vedio ಮಾಡಿಬಿಡೋಣ.
ಏನಾಗೈತೆ 400 ಹೊಂಟೈತಿ ಇಲ್ಲೇ 200. ಹಾಂ, ಏ ಅವ್ರು ಅಡ್ಜಸ್ಟ್ ಮಾಡಕ್ಕೆ ಹೋಗ್ಯಾರ ಅಮ್ಮಾರು. 400 ರೀ.
ಕೊಟ್ಟು ನನ್ನ ಪಾಂಡಪ್ಪ ರೊಕ್ಕ ಕೊಟ್ಟೆ.
ಹ್ಞೂ, ಫೋನ್ ಹಚ್ತೇನೆ ನಾನು.
ಇನ್ನು 2000 ಆಕಿನ ಅಕೌಂಟ್.
ನೀವು ಅಲ್ಲಿ ಹೋಗ್ರಿ.
ಈಗ ಹೋಗೋರು ಬೇಕಾ?
ಹ್ಞೂ ಹ್ಞೂ ಹ್ಞೂ.
ಹೋದ ತಿಂಗ್ಳದ್ದು ಕಟ್ಟಿಲ್ಲ ರೀ IDFCದು. ಹೇಳಿದಾರೆ ತಿಳ್ಕೊಂಡು ಹೋದ್ರು.
ನಮ್ಮದು IDFCನ ರೀ.
ಮತ್ತು ಅವರು ನಿಮ್ದು ಬೇರೆ ಅವ್ರದ್ದು ಬೇರೆ ಏನು ರೀ?
ಹಾಂ, ಅವ್ರದ್ದು ಬೇರೆ.
ಹ್ಞೂ.